ಚಿನ್ನ ಬೆಳ್ಳಿ ಪ್ರಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಈಗೊಂದು ಕೇಳಿ ಬಂದಿದೆ. ಅಂದ ಹಾಗೆ ಇತ್ತೀಚೆಗೆ ಅಂದರೆ ಕೇವಲ ಈ ಹಿಂದಿನ 3-4 ತಿಂಗಳಿಂದ ಈಚೆಗೆನೆ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡುಬಂದಿತ್ತು. ಅದನ್ನು ಡೈಲಿ ನೋಡ್ತಿರೋರು ತಿಳ್ಕೊಂಡೇ ಇರ್ತಾರೆ. ಒಂದು ಕಡೆ ಹೂಡಿಕೆದಾರರ ಹೆಚ್ಚಳ ಅಂದರೆ ಇನ್ನೊಂದು ಕಡೆ ಜಾಗತಿಕ ವಿದ್ಯಮಾನ, ದೇಶ ದೇಶಗಳ ನಡುವಿನ ಯುದ್ಧಗಳು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಸುಂಕ ಏರಿಕೆ ಹಾಗೂ ಹೊಸ ನೀತಿಗಳು ಇವೆಲ್ಲವೂ ಸಹ ಚಿನ್ನ ಬೆಳ್ಳಿ ದರ ಏರಿಕೆಗೆ ಕಾರಣವಾಗಿದ್ದವು ಅಂತ ಹೇಳಿ ಡೈಲಿ ಯಾರ್ಯಾರು ಈ ದೈನಂದಿನ ಮಾರುಕಟ್ಟೆ ಬಗ್ಗೆ ಚಿನ್ನ ಬೆಳ್ಳಿ ಹೈಕಿನ ಒಂದು ಪ್ರಿಡಿಕ್ಷನ್ಸ್ ಬಗ್ಗೆ ಮಾತಾಡಿರೋರೆಲ್ಲ ತಿಳಿಸ್ತಾನೆ ಇದ್ರು. ಈಗ ತೆರಿಗೆ ಹಾಗೂ ಸುಂಕ ನಿಯಮಗಳು ಟ್ರಂಪ್ರಿಂದ ಸ್ವಲ್ಪ ಸಡಿಲಗೊಂಡಿವೆ. ಭಾರತದೊಂದಿಗಿನ ವ್ಯಾಪಾರ ಒಪ್ಪಂದಗಳಿಗೆ ತೆರಿಗೆ ನಿಯಮಗಳನ್ನು ಸಡಿಲಿಸಿ ಅದಕ್ಕೆ ಈ ತಿಂಗಳ ಅಂತ್ಯದಲ್ಲಿ ಸಹಿನೂ ಸಹ ಬೀಳ್ತಾ ಇದೆ. ಹೀಗಿರುವಾಗ ಚಿನ್ನ ಹಾಗೂ ಬೆಳ್ಳಿ ದರ ಏರಿಕೆ ಹಿನ್ನೆಲೆಯಲ್ಲಿ ಖರೀದಿದಾರರಿಗೆ ಮಾತ್ರವಲ್ಲ, ಚಿನ್ನದ ಕೆಲಸ ಮಾಡುವಂತಹ ಅಕ್ಕಸಾಲಿಗರ ದುಡಿಮೆಯ ಮೇಲೆ ಸಹ ಹೊಡೆತ ಬಿದ್ದಿತ್ತು. ಅವರು ಬೇರೆ ಬೇರೆ ಕೆಲಸ ನೋಡಿಕೊಳ್ಳುವ ಸಂದರ್ಭ ಬಂದೊದಗಿತ್ತು. ಯಾಕಂದರೆ ಆಭರಣ ಚಿನ್ನ ಖರೀದಿದಾರರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿರುವ ಕಾರಣ. ಸೊ ಈ ಆಭರಣ ಚಿನ್ನ ಖರೀದಿ ಬದಲಿಗೆ ಚಿನ್ನದ ಮೇಲೆ ಹೂಡಿಕೆ ಮಾಡೋರು ಡಿಜಿಟಲ್ ಗೋಲ್ಡ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ರು. ಈ ಹಿನ್ನೆಲೆಯಲ್ಲಿ ಹಾಗೆಯೇ ಅಮೆರಿಕದ ಅಧ್ಯಕ್ಷ ಟ್ರಂಪ್ ರವರ ನೀತಿಗಳು, ತೆರಿಗೆ ನೀತಿಗಳು ಇವೆಲ್ಲದರಿಂದ ಸಹ ಹಾಗೆಯೇ ಜಾಗತಿಕ ವಿದ್ಯಮಾನಗಳಿಂದ ಚಿನ್ನದ ದರ ಈ ಒಂದು ಕಳೆದ ಹಿಂದಿನ 4 ತಿಂಗಳಲ್ಲಿ ಭಾರಿ ಏರಿಕೆಯನ್ನು ಕಂಡಿತು. ಆದರೆ ಈಗ ಕಳೆದ ಒಂದು ವಾರದಿಂದ ಮತ್ತೆ ಚಿನ್ನದ ದರ ಒಂದು ಸ್ವಲ್ಪ ಕಡಿಮೆ ಆಗೋದು, ಹಾಗೆಯೇ ಸ್ಥಿರತೆಯನ್ನು ಕಾಯ್ದುಕೊಂಡು ಹೋಗ್ತಿದೆ. ಅಂದರೆ ಭಾರಿ ಏರಿಕೆ ಆಗ್ಬಿಡೋದು, ಒಂದೇ ಸರಿ 200, 300, 600, 800 ಹೀಗೆ ಜಾಸ್ತಿ ಆಗ್ಬಿಡೋದು, ಮತ್ತೆ ಕಡಿಮೆ ಆಗ್ಬಿಡೋದು, ಆ ರೀತಿ ಆಗ್ತಾ ಇಲ್ಲ. ವೇರಿಯೇಷನ್ ಒಂದು 200 300 ಒಳಗಡೆ ವೇರಿಯೇಷನ್ ಆಗ್ತಿದೆ ದಿನೇ ದಿನೇ. ಏನು ಈ ಹಿಂದೆ ಆಗ್ತಿತ್ತೋ ಆ ರೀತಿ ಒಂದು ಒಂದೇ ಸರಿ ಭಾರಿ ಏರಿಕೆಯನ್ನು ಕಾಣ್ತಿಲ್ಲ. ಇಂತಹ ಸಂದರ್ಭದಲ್ಲಿ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಏನಂದರೆ, 2027ರಲ್ಲಿ 2027ರಲ್ಲಿ ಚಿನ್ನ ಬೆಳ್ಳಿ ಬೆಲೆಯಲ್ಲಿ ಭಾರಿ ಇಳಿಕೆ ಎನ್ನುವ ಮಾತು ಈಗ ಕೇಳಿ ಬಂದಿರೋದು. ಹೌದಾ? ಅದು ಹೇಗೆ, ಯಾರು ಹೇಳಿದ್ದು, ಯಾವ ಆಧಾರದ ಮೇಲೆ ಹೀಗೆ ಹೇಳ್ತಿದ್ದೀರಾ ಅಂತೀರಾ? ಅದಕ್ಕೂ ಉತ್ತರ ಸಹಿತ ಈ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲಿ ದಶಕಗಳ ಕಾಲ ಕೆಲಸ ನಿರ್ವಹಿಸಿ ಬಳಿಕ ಅಬಾಕಸ್ ಅಸೆಟ್ ಮ್ಯಾನೇಜರ್ ಎಂಬ ಕಂಪನಿಯನ್ನು ಕಟ್ಟಿದಂತಹ ಸುನೀಲ್ ಸಿಂಘಾನಿಯಾ ಎಂಬುವರು ಮಾರುಕಟ್ಟೆಯಲ್ಲಿ ಪ್ರಖ್ಯಾತರು, ತುಂಬ ದೊಡ್ಡ ಹೆಸರನ್ನ ಮಾಡಿರುವಂಥವರು. ಇವರ ಕಂಪನಿ ಕಳೆದ ವರ್ಷವಷ್ಟೇ ಮ್ಯೂಚುವಲ್ ಫಂಡ್ ಆರಂಭಿಸಲು ಸೆಬಿ ಅನುಮತಿಯನ್ನು ಪಡ್ಕೊಂಡಿದೆ. ಸ್ಪೆಷಲಿಸ್ಟ್ ಇನ್ವೆಸ್ಟ್ಮೆಂಟ್ ಫಂಡ್ SIF ಆರಂಭಿಸಲು ಅವರು ಆಸಕ್ತಿಯನ್ನು ಸಹ ವಹಿಸಿರೋರು. ಇವರು ಇತ್ತೀಚೆಗೆ ಒಂದು ಪತ್ರಿಕೆಯಲ್ಲಿ ಒಂದು ಸಂದರ್ಶನವನ್ನು ನೀಡಿದ್ದಾರೆ. ಸೊ ಚಿನ್ನ ಬೆಳ್ಳಿ ಬೆಲೆಯ ಮುಂದಿನ ವರ್ಷದ ಭವಿಷ್ಯ ಹೇಗೆ ಎಂಬುದರ ಬಗ್ಗೆ ತಮ್ಮ ಮಾರುಕಟ್ಟೆ ಅನುಭವದ ಆಧಾರದಲ್ಲಿ ಕೆಲವು ಮಾಹಿತಿಗಳನ್ನು ಬಿಚ್ಚಿಟ್ಟಿದ್ದಾರೆ. ಅವರು ಏನು ಹೇಳಿದ್ದಾರೆ ಅಂತಂದರೆ, 2026ರಲ್ಲಿ ಚಿನ್ನದ ಬೆಲೆ ಹೀಗೆ ಏರಿಕೆ ಆಗುತ್ತಾ ಅಥವಾ 2027ರಲ್ಲಿ ಹೇಗೆ ಚಿನ್ನದ ಬೆಲೆ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಗುಡ್ ನ್ಯೂಸನ್ನು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಆ ಮಾಹಿತಿ ಈ ಚಿನ್ನ ಬೆಳ್ಳಿ ಪ್ರಿಯರಿಗೆ, ಆಭರಣ ಪ್ರಿಯರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಚಿನ್ನದ ವಿಷಯದಲ್ಲಿ ನಾವು ಯಾವಾಗಲೂ ಸಹ ತಪ್ಪು ತಿಳ್ಕೊಂಡಿರ್ತೇವೆ. ಚಿನ್ನದ ಬೆಲೆಯು ಯಾವಾಗಲೂ ಒಂದು ವರ್ಷದಲ್ಲಿ ಗಣನೀಯವಾಗಿ ಜಾಸ್ತಿ ಆಗುತ್ತದೆ. ಹಾಗೆ ಮುಂದಿನ 4-5 ವರ್ಷದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಂಡಿರುತ್ತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನೀತಿ ನಿರ್ಧಾರಗಳು ಮಾರುಕಟ್ಟೆಗೆ ಪೂರಕವಾಗಿದ್ದರೆ ಚಿನ್ನದ ಬೆಲೆಯು ಸ್ಥಿರವಾಗಿರುತ್ತಿತ್ತು. ಆದರೆ ಅವರು ಆಕ್ರಮಣಕಾರಿ ತೀರ್ಮಾನಗಳನ್ನು ಪ್ರಕಟಿಸುತ್ತಿರುವ ಕಾರಣ ಗಣನೀಯವಾಗಿ ಚಿನ್ನದ ಬೆಲೆ ಜಾಸ್ತಿ ಆಗ್ತಿದೆ ಅಷ್ಟೇ. ನಾನು ಮಾರುಕಟ್ಟೆಯನ್ನು ಗಮನಿಸಿರುವಂತೆ ಮುಂದಿನ ವರ್ಷದಲ್ಲಿ ಅಂದರೆ 2027ರಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಬೆಲೆಯು ಈಗಿರುವುದಕ್ಕಿಂತ, ಅಂದರೆ ಈಗ ಏನಿದೆಯೋ ಶುದ್ಧ ಚಿನ್ನ 15,000ದಿಂದ 16,000ದ ಒಳಗಡೆ ಓಡಾಟವನ್ನು ನಡೆಸ್ತಿದೆ. ಹಾಗೆಯೇ 22 ಕ್ಯಾರೆಟ್ ಚಿನ್ನ ಅಂದರೆ ಆಭರಣ ಚಿನ್ನ ಬಂದು 14,000ದಿಂದ 15,000ದ ಒಳಗಡೆ ಓಡಾಟವನ್ನು ನಡೆಸ್ತಿದೆ. ಹಾಗೆಯೇ ಬೆಳ್ಳಿ ದರ 250ರಿಂದ 350 ರೂಪಾಯಿನೊಳಗಡೆ ಓಡಾಟವನ್ನು ನಡೆಸ್ತಿದೆ. ಸೊ ಈ ಒಂದು ದರಗಳಲ್ಲಿ ಇವಾಗ ಇರುವಂಥದ್ದು ಈ ಚಿನ್ನ ಬೆಳ್ಳಿ ದರಗಳು. ಸೊ ಅವರ ಪ್ರಕಾರ ಮುಂದಿನ ವರ್ಷದಲ್ಲಿ ಚಿನ್ನ ಹಾಗೂ ಬೆಳ್ಳಿಯ ಬೆಲೆಯು ಈಗಿರುವುದಕ್ಕಿಂತ ಕಡಿಮೆ ಇರುತ್ತೆ ಅಂತ ಇರಲಿದೆ ಅಂತ ಹೇಳಿದ್ದಾರೆ. ಅವರ ಒಂದು ಮಾರುಕಟ್ಟೆ ಅನುಭವದ ಪ್ರಕಾರ ತಿಳಿಸಿರುವಂತಹ ಮಾಹಿತಿ ಇದು. ಆದರೆ ಕಾಲ ಏನು ಹೇಳುತ್ತೋ, ಮತ್ತೆ ಏನಾದರೂ ಟ್ರಂಪ್ ಅವರು ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಏನಾದ್ರು ಪ್ರಾಬ್ಲಮ್ ಆಗುತ್ತೋ ಹೇಗೆ ಏನು ಅನ್ನೋದನ್ನ ನೋಡಬೇಕಾಗಿದೆ. ಸೊ ಹಾಗೆಯೇ ಮುಂದೆ ಏರಿಕೆ ಆಗುತ್ತೋ ಬಿಡುತ್ತೋ ಅನ್ನೋದು ಜಾಗತಿಕ ವಿದ್ಯಮಾನಗಳ ಮೇಲೇ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳ ವಹಿವಾಟುಗಳ ಆಧಾರದ ಮೇಲೇ, ಹಾಗೆಯೇ ಈ ಅಮೇರಿಕಾದಂತೆ ಬೇರೆ ರಾಷ್ಟ್ರಗಳ ಒಂದು ತೆರಿಗೆ ನೀತಿ, ಸುಂಕ ನೀತಿ ಏನಿರುತ್ತೋ ಅದರ ಆಧಾರದ ಮೇಲೇ ಇರುತ್ತೆ. ಸೊ ಅದನ್ನು ಭವಿಷ್ಯವನ್ನು ಕಾದೇ ನೋಡಬೇಕಾಗಿದೆ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಟ್ಟಿನಲ್ಲಿ ಇದೊಂದು ಇವ್ರು ನೀಡುವಂತಹ ಮಾಹಿತಿ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದಾಗಿದೆ ಆಭರಣ ಪ್ರಿಯರಿಗೆ. ನೀವಿನ್ನು ನಮ್ಮ ಚಾನಲ್ Kannada advisor subscribe ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ದೈನಂದಿನ ಮಾರುಕಟ್ಟೆ ಮಾಹಿತಿಗಳ ಬಗ್ಗೆ ಅಪ್ಡೇಟ್ನ ಪಡಿತಾ ಇರಿ.